COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೈದರಾಬಾದಿನಲ್ಲಿ ಕಾಂತಾರ ಸಿನಿಮಾ ಐದನೇ ವಾರದ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ನಾಳೆ ಈ ಸಿನಿಮಾ ಹೈದರಾಬಾದಿನಲ್ಲಿ ಆರನೇ ವಾರಕ್ಕೆ ಕಾಲಿಡ್ತಾ ಇದೆ. ಹೀಗಿರ್ಬೇಕಾದ್ರೆ ಕಾಂತಾರ ಸಿನಿಮಾ ಹೈದರಾಬಾದಿನಲ್ಲಿ ಎಷ್ಟು ಚಿತ್ರಮಂದಿರಗಳಲ್ಲಿ ಯಾವ್ಯಾವ ಭಾಷೆಗಳಲ್ಲಿ ತೆರೆ ಕಾಣುತ್ತೆ ಅಂತ ಕೇಳಿದ್ರೆ ಹಿಂದಿ, ಕನ್ನಡ, ತೆಲುಗು. ತೆಲುಗಿಗೆ ಎರಡು ಅವತರಣಿಕೆ, ಒಂದು ಟೂ ಡಿ ಮತ್ತೊಂದು ಫೋರ್ ಡಿ ಎಕ್ಸ್. ಹೀಗಿರ್ಬೇಕಾದ್ರೆ ಮೊದಲಿಗೆ ನಾವು ಹಿಂದಿಯಲ್ಲಿ ನೋಡೋಣ. ಹಿಂದಿಯಲ್ಲಿ ಎಷ್ಟು ಚಿತ್ರಮಂದಿರಗಳು ಸಿಕ್ಕಿವೆ ಅಂತ ಕೇಳಿದ್ರೆ ನೋಡಿ, ಇಷ್ಟೊಂದು ಚಿತ್ರಮಂದಿರಗಳು ಹಿಂದಿಯಲ್ಲಿ ಐದನೇ ವಾರಕ್ಕೂ ಕೂಡ ಸಿಕ್ಕಿದೆ. INOX, Cinepolis, INOX, P V R, INOX, P V R, P V R, INOX. ಈ ಒಂದು I P V R ಚಿತ್ರಮಂದಿರ ಏನಿದೆ ಇಲ್ಲಿ ದಿನ ಎರಡು ಆಟ ಮತ್ತವೆಲ್ಲ ಒಂದೊಂದು ಪ್ರದರ್ಶನ. ಮಾರ್ನಿಂಗ್ ಶೋ ಆಗಿರ್ಬೋದೇನೋ ಗೊತ್ತಿಲ್ಲ, ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಕನ್ನಡ ಕನ್ನಡ ಅವತರಣಿಕೆಗೆ ಸಿಕ್ಕಿರೋದು ಎರಡು ಚಿತ್ರಮಂದಿರ, ಎರಡು ಕೂಡ ಐನಾಕ್ಸ್. ರಾತ್ರಿ ಏಳು ಇಪ್ಪತ್ತರ ಪ್ರದರ್ಶನ, ಹಾಗೆ ಸಂಜೆ ನಾಲ್ಕು ಮೂವತ್ತೈದರ ಪ್ರದರ್ಶನ. ಏಳು ಇಪ್ಪತ್ತರ ಪ್ರದರ್ಶನಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಇದೆ ಅಂತ ನೀವು ಕೇಳೋದಾದ್ರೆ ನೋಡಿ, ಒಂದಿಷ್ಟು ಟಿಕೆಟ್ ಈಗಾಗಲೇ ಬುಕ್ಕಿಂಗ್ ಆಗಿದೆ. ಇನ್ನು ನಾಲ್ಕು ಮೂವತ್ತೈದರ ಪ್ರದರ್ಶನ ಈಗಾಗಲೇ ಹಿಂಭಾಗದಲ್ಲಿ ಒಂದಿಷ್ಟು ಟಿಕೆಟ್ ಬುಕ್ಕಿಂಗ್ ಆಗಿದೆ. ಇದು ಸಣ್ಣ ವಿಚಾರ ಅಲ್ವೇ ಅಲ್ಲ, ಯಾಕಂತ ಹೇಳಿದ್ರೆ ಇದು ಕರ್ನಾಟಕ ಅಲ್ಲ, ಹೈದರಾಬಾದ್. ಹೈದರಾಬಾದಿನಲ್ಲೂ ಐದನೇ ವಾರದ ಪ್ರದರ್ಶನ, ಅದರಲ್ಲೂ ಎರಡು ಚಿತ್ರಮಂದಿರಗಳು ಸಿಕ್ಕಿವೆ. ಅದರಲ್ಲೂ ಈ ಸಿನಿಮಾ ಓ ಟಿ ಟಿಯಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ಹೀಗಿದ್ರೂ ಕೂಡ ಕನ್ನಡ ಅವತರಣಿಕೆಯ ಕಾಂತಾರ ಸಿನಿಮಾ ಹೈದರಾಬಾದಿನಲ್ಲಿ ಐದನೇ ವಾರದ ಭರ್ಜರಿ ಪ್ರದರ್ಶನವನ್ನು ಕಾಣ್ತಾ ಇದೆ ಅಂತಾದರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಇನ್ನು Telugu version, Telugu four D X ನೋಡಿ, ಎರಡು ಚಿತ್ರಮಂದಿರಗಳು ಸಿಕ್ಕಿವೆ ಫೋರ್ ಡಿ ಎಕ್ಸಿಗೆ. ನಾಳೆ ನಾಳೆ ಫೋರ್ ಡಿ ಎಕ್ಸಿಗೆ, ನಾಳೆ ಕೂಡ ಅಷ್ಟೇ ಆರನೇ ವಾರಕ್ಕೆ ಎರಡು ಚಿತ್ರಮಂದಿರ ಫೋರ್ ಡಿ ಎಕ್ಸಿಗೆ. ಇವತ್ತು ಇವತ್ತು ಕೂಡ ಎರಡು ಚಿತ್ರಮಂದಿರ. ನೋಡಿ, ಹಿಂಭಾಗದಲ್ಲಿ ಫೋರ್ ಡಿ ಎಕ್ಸಿಗೆ ಸಿಕ್ಕಿರುವಂಥ ಪ್ರತಿಕ್ರಿಯೆ ಭರ್ಜರಿಯಾಗಿದೆ. ಅದು ಐದನೇ ವಾರ, ಐದನೇ ವಾರದಲ್ಲೂ ಕೂಡ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ಅಂತ ಹೇಳಿದರೆ ಸಣ್ಣ ವಿಚಾರ ಅಲ್ವೇ ಅಲ್ಲ. ಇನ್ನು ನಾರ್ಮಲ್ ಟೂ ಡಿ ನೋಡಿ, ಎಷ್ಟು ಚಿತ್ರಮಂದಿರಗಳು, ಭರ್ಜರಿಯಾದಂಥ ಚಿತ್ರಮಂದಿರಗಳು, ಭರ್ಜರಿಯಾದಂಥ ಪ್ರದರ್ಶನಗಳು. ಐದನೇ ವಾರ, ಐದನೇ ವಾರ ಅಂತ ಹೇಳೋಕ್ಕಾಗಲ್ಲ, ಐದನೇ ವಾರದ ಕೊನೆಯ ದಿನ, ಅಂದರೆ ನಾಳೆ ಆರನೇ ವಾರ. ಇಲ್ಲಿ ಬಹುಮುಖ್ಯವಾಗಿ ನೋಡಿ, ಸಂಜೆ ಚಿತ್ರಮಂದಿರ, ಗಾಂಧಿನಗರದ ನರ್ತಕಿ ಸಂತೋಷ್ ಮುಖ್ಯ ಚಿತ್ರಮಂದಿರಗಳು ಯಾವ ರೀತಿ ಇದೆಯೋ ತೆಲುಗು ಸಿನಿಮಾಗಳಿಗೆ ಹೈದರಾಬಾದಿನ ಆರ್ ಟಿ ಸಿ ಕ್ರಾಸ್ ರಸ್ತೆಯಲ್ಲಿರುವಂಥ ಚಿತ್ರಮಂದಿರವೇ ಪ್ರಮುಖ ಚಿತ್ರಮಂದಿರ. ಈ ಪೈಕಿ ಪ್ರತಿಷ್ಠಿತ ಸಂಧ್ಯಾ ಚಿತ್ರಮಂದಿರದಲ್ಲಿ, ಅದರಲ್ಲೂ ಸಂಧ್ಯಾ ಸೆವೆಂಟಿ ಎಂ ಎಂ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾ ಐದನೇ ವಾರದ ಕೊನೆಯ ದಿನದ ಪ್ರದರ್ಶನವನ್ನು ಕಾಣ್ತಾ ಇದೆ. ಅಂದರೆ ನಾಳೆ ಆರನೇ ವಾರಕ್ಕೆ ಕಾಲಿಡುತ್ತೆ. ಇಲ್ಲಿ ವಿಶೇಷ ಏನಪ್ಪ ಅಂತೇಳಿದರೆ ಎಷ್ಟು ದರ್ಜೆ ಟಿಕೆಟ್ ಇದೆ ನೋಡಿ. Box A, box B, upper balcony, lower balcony, first class, third class. ಎಷ್ಟಾಯಿತು?
ನಾರ್ಮಲ್ ಆಗಿ ನಾಲ್ಕು ದರ್ಜೆ ಇದೆ, ವಿಶೇಷವಾಗಿ ಈ ಎರಡು ದರ್ಜೆಗಳಿವೆ. ಟಿಕೆಟ್ ನೋಡಿ ಯಾವ ರೀತಿಯಲ್ಲಿ ಬುಕ್ಕಿಂಗ್ ಆಗಿದೆ. ಅದು ಐದನೇ ವಾರದಲ್ಲೂ ಓ ಟಿ ಟಿಗೆ ಬಂದಾಗಿದೆ. ಆದರೂ ಕೂಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಇನ್ನು ನಾಳೆ ನಾಳೆ ಕಾಂತಾರ ಸಿನಿಮಾ ಆರನೇ ವಾರಕ್ಕೆ ಹೈದರಾಬಾದಿನಲ್ಲಿ ಕಾಲಿಡ್ತಾ ಇದೆ. ಎಷ್ಟು ಚಿತ್ರಮಂದಿರ ನೋಡ್ತಾ ಇದ್ದೀರಾ? ಭರ್ಜರಿಯಾದಂಥ ಚಿತ್ರಮಂದಿರಗಳು ನಾಳೆ ಕೂಡ ಹೈದರಾಬಾದಿನಲ್ಲಿ ಸಿಕ್ಕಿದೆ. ಈ ಪೈಕಿ ಸಂಧ್ಯಾ ಚಿತ್ರಮಂದಿರ, ಇಲ್ಲೂ ಕೂಡ ಕಾಂತಾರ ಸಿನಿಮಾದ ಪ್ರದರ್ಶನ ಇದೆ. ದಿನ ನಾಲ್ಕು ಆಟ, ನಾಲ್ಕಕ್ಕೆ ನಾಲ್ಕು ಆಟ ಕೂಡ ಕಾಂತಾರ ಸಿನಿಮಾಗೆನೇ ನೀಡಿದ್ದಾರೆ. ಅದು ಓ ಟಿ ಟಿಗೆ ಬಂದರೂ ಕೂಡ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾ ಇದೇ ರೀತಿ ಎಲ್ಲ ಕಡೆ ಅಬ್ಬರಿಸಿ ಬೊಬ್ಬೇರಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.